Koppal ಜಿಲ್ಲೆಯ Gangavathi ತಾಲೂಕಿನಲ್ಲಿ ಇರುವಂಥ ಕೆಲವೊಂದು ಗ್ರಾಮೀಣ ಪ್ರದೇಶಗಳಾದ ವಿಠಲಾಪುರ್, ಆಗೋಲಿ, ಗಡ್ಡಿ, ಉಡಮಕಲ್ ಹಾಗೂ ಸಿದ್ದಿಕೇರಿಗಳಲ್ಲಿ ಅಕ್ರಮವಾಗಿ ಮರಳು, ಮರಮು ಹಾಗೂ ತಮ್ಮ ಇಲಾಖೆಗೆ ಒಳಪಡುವಂಥ ಪ್ರದೇಶಕ್ಕೆ ತೆರಳಿ ಕೆರೆ ಮಣ್ಣನ್ನು ಎತ್ತುವಳಿ ಮಾಡುತ್ತಾ ಅಕ್ರಮ ದಂಧೆಯನ್ನು ರಾಜಾರೋಷವಾಗಿ ನಡೆಸಲಾಗುತ್ತದೆ. ರಾತ್ರಿ ಸಮಯದಲ್ಲಿ ಅತಿ ವೇಗವಾಗಿ ವಾಹನಗಳನ್ನು ಚಲಾಯಿಸುತ್ತಿದ್ದು, ಮುಂದೆ ಬರುವಂಥ ವಾಹನ ಸವಾರರಿಗೆ ಇವರು ಯಮದೂತರಾಗಿದ್ದಾರೆ. ಮತ್ತು ವಾಹನಗಳಲ್ಲಿ ಹೆಚ್ಚಿನ ಮಟ್ಟದ ಮರಮು, ಕೆರೆ ಮಣ್ಣು, ಮರಮುಗಳನ್ನು ಮಿತಿ ಮೀರಿ ತುಂಬಿಕೊಂಡು ವಾಹನವನ್ನು ಅಡ್ಡಾದಿಡ್ಡಿ ಚಲಿಸುತ್ತಿದ್ದಾರೆ. ಇದರಿಂದ ಎಷ್ಟೋ ವಾಹನ ಸವಾರರಿಗೆ ಅಪಘಾತವಾಗಿದ್ದು, ಇದಕ್ಕೆ ಯಾವುದೇ ರೀತಿಯ ಕಡಿವಾಣ ಹಾಕುವಲ್ಲಿ ಸಂಬಂಧಪಟ್ಟ ಇಲಾಖೆ ವಿಫಲವಾಗಿದೆ. ಅಕ್ರಮ ಚಟುವಟಿಕೆಯನ್ನು ನಡೆಸುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ತಾಲೂಕಿನಲ್ಲಿ ಮಳೆ ಬಂದರೂ ಬೆಳೆ ಚೆನ್ನಾಗಿ ಬೆಳೆದಿದ್ದರೂ ಇದಕ್ಕೆ ಯಾವುದೇ ಬೆಂಬಲ ಬೆಲೆ ರೈತರಿಗೂ ಸಿಗುತ್ತಿಲ್ಲ. ಕನಕಗಿರಿ ಮತ್ತು ಕಾರಟಗಿ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಆಯಕಟ್ಟಿನ ಸ್ಥಳದಲ್ಲಿ ಪ್ರಮುಖ ವ್ಯಕ್ತಿಗಳು ಕಣ್ಣುಗಾವಲಲ್ಲಿ ಇಸ್ಪೀಟ್ ಜೂಜಾಟ ಹಾಗೂ ಮಟ್ಕಾ ದಂಧೆ ಅಂತ ನಡೆಸುತ್ತಿದ್ದರೂ ಸಂಬಂಧಿಸಿದ ಪೊಲೀಸ್ ಇಲಾಖೆ ಕಣ್ಣುಮುಚ್ಚಿ ಕುಳಿತಿದೆ ಎಂದು ದಲಿತ ಸಂಘಟನಾ ಸಮಿತಿ ಭೀಮಾ ಗರ್ಜನೆಯು Gangavathi ನಗರದಲ್ಲಿ ಬಲವಾಗಿ ಪ್ರತಿಭಟನೆ ನಡೆಸುವ ಮೂಲಕ ಇಲಾಖೆ ವಿರುದ್ಧ ರಾಜಾರೋಷವಾಗಿ ಆರೋಪಿಸಿದ್ದಾರೆ.
ಕಾನೂನು ಬಾಹಿರ ಚಟುವಟಿಕೆಗಳಾದ ಅಕ್ರಮ ಇಸ್ಪೀಟು, ಓಸಿ ಮತ್ತು ಮರಳು ಮಾಫಿಯಾ ಕೂಡಲೇ ನಿಲ್ಲಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡತಕ್ಕಂಥ ಅಧಿಕಾರಿಗಳಿಗೆ ಧಿಕ್ಕಾರ. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡತಕ್ಕಂಥ ಅಧಿಕಾರಿಗಳಿಗೆ ಧಿಕ್ಕಾರ.
ಸ್ವಲ್ಪ ಕೆಳಗೆ ನಿಮ್ಗೆ ಕಾಣವಲ್ಲ, ಫೇಸ್ ಕಾಣ, ಸ್ವಲ್ಪ ಕೆಳಗೆ ಇಳಿಸ್ರಿ. ನೀ ಕೈ ಕೆಳಗೆ ಕೆಳ ಮಾಡ, ಸ್ವಲ್ಪ ಕೆಳಗೆ ಮಾಡು.
Gangavathiyalli ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳು ಈ ಕೂಡ ಬಂದಾಗ್ಲೇಬೇಕು. Gangavathiyalli ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳು ಈ ಕೂಡ ಬಂದಾಗ್ಲೇಬೇಕು. ಡಿಸ್ಚಾರ್ಜ್ ಆಗಿಲ್ಲ, ಆರಾಮಿಲ್ಲ ಅಂದ್ರೆ ರಜಾ ಹಾಕ್ಬೇಕು. ರಜಾ ಹಾಕ್ಲಾರ್ದೆ ಅವ್ರ ಮನೇಲಿ ಹೆಂಗಿರ್ತಾರೆ? 15 ದಿನ ಆದ್ರೆ ಆರಾಮಿಲ್ಲ ಅಂತಂದ್ರೆ ಮತ್ತೆ ಆರಾಮಿಲ್ಲ ಅಂತ ಹೇಳಕತ್ತೀರಿ.
ಆರಾಮಿದ್ದಿಲ್ಲ, 2 ದಿನ ಅಡ್ಮಿಟ್ ಐತೆ. ನಿನ್ನೆ 7 ಗಂಟೆಗೆ ಡಿಸ್ಚಾರ್ಜ್. ನಾವು ಹೇಳಿದ ಅರ್ಥ ಆಗ್ತದೆ. ನೀವು ಮಾತಾಡಿದ್ರೆ ಅಲ್ಲ, ನೀವು ಮೆಡಿಕಲ್ ಐತಿ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಮಾನ್ಯ ತಹಸೀಲ್ದಾರ್ ಬಂದಿರ್ತಕ್ಕಂಥ ಈ ಒಂದು ಚಟುವಟಿಕೆ ನಡೆಯುವುದು ಸೂಕ್ತ ಕ್ರಮ ಕೈಗೊಂಡು ಹಿಂದೆ ನಾವು ಸಣ್ಣ ಪುಟ್ಟ ಖಂಡಿತವಾಗಿಯೂ ಈ ಒಂದು ಅಕ್ರಮ ಚಟುವಟಿಕೆ ತಡೆಯುವಲ್ಲಿ ಪ್ರೋತ್ಸಾಹ ನೀಡಿದಂಥ ಹಿನ್ನೆಲೆ ಇದ್ದಂಥ ಹೆಣ್ಣು ಮಕ್ಕಳು ನಡ್ತಕ್ಕಂಥ ಎಲ್ಲರೂ ಕೂಡ ಕಾನೂನು ತೆಗೆದುಕೊಳ್ಳಲು ಮತ್ತೊಮ್ಮೆ ಕೇಳ್ತಾ ಅಂತ ಹೇಳ್ತಾ.
ಹೇಳಿ. ಗಂಗಾವತಿಯ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ ಈ ಅಕ್ರಮ ಚಟುವಟಿಕೆಗಳು ನಡೀತಿದ್ದು, ಈ ಹಿಂದೆ ಆ ಅಕ್ರಮ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡುವಲ್ಲಿ ಪೊಲೀಸ್ ಇಲಾಖೆ ಯಶಸ್ವಿಯಾಗಿತ್ತು. ಆದರೆ ಪೊಲೀಸ್ ಇಲಾಖೆಯ ಕಣ್ತಪ್ಪಿಸಿ ಈ ದಂಧೆಕೋರರು ಮತ್ತೆ ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ ಈ ಇಸ್ಪೆಟ್ಟು, ಓಸಿ ಮತ್ತು ಮರಳು ಮಾಫಿಯಾನ ಯಾವುದೇ ಒಂದು ಹೆದರಿಕೆ ಇಲ್ಲದೆ, ಯಾವುದೇ ಒಂದು ಅಧಿಕಾರಿಯ ಭಯವಿಲ್ಲದೆ ರಾಜಾರೋಷವಾಗಿ ಇವತ್ತು ನಾನೇ ಈ ಮಾಫಿಯಾದ ಕಿಂಗ್ ಅನ್ನೋ ತರ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ನೀಡಿದರೂ ಸಹ, ದೂರು ನೀಡಿದರೂ ಸಹ, ಮತ್ತು ಅಲ್ಲಿ ಎಷ್ಟೋ ಬಾರಿ ನಾವೇ ಒಂದು ಖುದ್ದಾಗಿ ಇಂತಲ್ಲಿ ಲೊಕೇಶನ್ ಅಲ್ಲಿ ಇದೆ ಅಂತಂದು ಹೇಳಿದರು ಸಹ ಇವತ್ತು ಅಧಿಕಾರಿಗಳು ಯಾವುದೇ ರೀತಿಯ ದಂಧೆಕೋರರ ಮೇಲೆ ಕ್ರಮ ಜರುಗಿಸಿಲ್ಲ. ದಯವಿಟ್ಟು ಈ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ವಿಟ್ಲಾಪುರ, ಉಡುಮಕಲ್ಲು, ಗಡ್ಡಿ, ಸಿದ್ದಿಕೇರಿ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಮರಳು ಮಾಫಿಯಾ ನಡೀತಿದ್ದು, ಇದೆಲ್ಲ ಅಧಿಕಾರಿಗಳಿಗೆ ಗೊತ್ತಿದ್ರು ಸಹ ಅಧಿಕಾರಿಗಳು ಯಾವುದೇ ರೀತಿಯ ದಂಧೆಕೋರರ ವಿರುದ್ಧ ಒಂದು ಕಾನೂನು ಕ್ರಮ ಜರುಗಿಸುವಲ್ಲಿ ಮುಂದಾಗಿಲ್ಲ. ನಾವು ಈ ಹೋರಾಟದ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಸ್ತೀವಿ, ಈ ದಂಧೆಕೋರರ ವಿರುದ್ಧ ತಾವು ಕಾನೂನು ಕ್ರಮ ಜರುಗಿಸಿ ಈ ದಂಧೆಗಳನ್ನು ಬಂದ್ ಮಾಡದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆಯ ಮುಖಾಂತರ ತಮ್ಮ ಇಲಾಖೆಯ ಮುತ್ತಿಗೆ ಹಾಕುವ ಮುಖಾಂತರ ನಾವು ಮುಂದೆ ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ತಾಲೂಕಿನಾದ್ಯಂತ ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಗಂಗಾವತಿಯಲ್ಲಿ ಪೂರ್ಣ ಹದಗೆಟ್ಟೈತೆ. ಯಾಕಂದ್ರೆ ಇವತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನ ತಡೆಯುವಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಇವತ್ತು ಇಸ್ಪೀಟ ಆಟ ಇರ್ಬೋದು, ಇದು ಓಸಿ ಬರೆಯುವಂಥದ್ದು ಇರ್ಬೋದು, ಮತ್ತು ಮರಳು ಮಾಫಿಯಾ ಇರ್ಬೋದು. ಇವತ್ತು ಎಗ್ಗಿಲ್ಲದ ನಾಯಿ ಕೊಡೆಗಳಂತೆ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ವಟಾರಗಳಲ್ಲಿ ಇವತ್ತು ತಲೆ ಎತ್ತಿವೆ. ಇದರಿಂದ ಇವತ್ತು ಬಡ ಕುಟುಂಬದ ಮಕ್ಕಳು ಮತ್ತು ಬಡ ಕುಟುಂಬ ಇವತ್ತು ಬೀದಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಇವತ್ತು ಕಾನೂನು ಬಾಹಿರ ಚಟುವಟಿಕೆ ಆಗಿರ್ತಕ್ಕಂಥ ಇಸ್ಪೀಟ್ ದಂಧೆ ಇವತ್ತು APMCಯಲ್ಲಿ, ಸಿದ್ದಿಕೇರಿಯಲ್ಲಿ, ತುರಿನಮೇಲಿನಲ್ಲಿ, ಬಸಾಪಟ್ಟಣದಲ್ಲಿ, ಅನೇಕ ಹಳ್ಳಿ ಭಾಗದಲ್ಲಿ ಇವತ್ತು ಇಸ್ಪೀಟ್ ಆಟವನ್ನು ಆಟ ಆಡ್ತಾ ಇದ್ದಾರೆ. ಇದರಿಂದ ಇವತ್ತು ಅಮಾಯಕರಿಗೆ ಸಾಲ ಕೊಟ್ಟು ಆ ಸಾಲದಿಂದ EL DL ಅನ್ನ ವಸೂಲಿ ಮಾಡಿ ಅವರಿಗೆ ಕಿರುಕುಳ ಕೊಟ್ಟು ಆ ಕುಟುಂಬವನ್ನ ಬೀದಿ ತಳ್ಳುವಂತ ಕೆಲಸವನ್ನ ಇವತ್ತು ಈ ಏನು ಇವತ್ತು ಇಸ್ಪೀಟ್ ಆಡ್ತಕ್ಕಂಥವ್ರು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಬಾರಿ ನಾವು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟರು ಸಹಿತ ಇವತ್ತು ಬಂದ್ ಮಾಡುವಲ್ಲಿ ಅದು ಯಾವುದೇ ರೀತಿಯಾದಂಥ ಕ್ರಮಗಳನ್ನ ತೆಗೆದುಕೊಳ್ತಿದ್ದಿಲ್ಲ.
ಮೇಲ್ನೋಟಕ್ಕೆ ನಮಗೆ ಅನ್ನಿಸ್ತಾ ಇದೆ, ಎಲ್ಲಿ ಅವ್ರ ಜೊತೆಗೆ ಇವರು ಶಾಮೀಲಾಗಿ ಆಟಗಳಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗಾಗಿ ನಾವು ನಮ್ಮ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಈ ಕೂಡಲೇ ಇವತ್ತೇನು ವಟಾರಗಳಲ್ಲಿ, ಹಳ್ಳಿ ಭಾಗದಲ್ಲಿ ಎಗ್ಗಿಲ್ಲದೆ ಇಸ್ಪೀಟ್ ದಂಧೆ ಮತ್ತು ಓಚಿ ದಂಧೆ, ಅದ್ರ ಜೊತೆಗೆ ಇವತ್ತು ಮರಳು ಮಾಫಿಯಾ ಅನ್ನುವಂಥದ್ದು, ಫಿಲ್ಟರ್ ಮರಳು ಮಾಫಿಯಾ ಇವತ್ತು ಎಗ್ಗಿಲ್ಲದೆ ನಡೀತಾ ಇದೆ. ಇದನ್ನೆಲ್ಲದನ್ನ ಈ ಕೂಡಲೇ ನೀವು ಬಂದ್ ಮಾಡಲೇಬೇಕು. ಒಂದು ವೇಳೆ ಬಂದ್ ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಸಂಘಟನೆಗಳ ಮುಖಾಂತರ ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಅಂತಂದೇಳಿ ಈ ಹೋರಾಟದ ಮುಖಾಂತರ.